ಹಾಯ್, ಹಲೋ, ನಮಸ್ಕಾರ. Welcome back to my channel. ಇದು ವರಮಹಾಲಕ್ಷ್ಮಿ ಆಯ್ತಲ್ಲ, ಅವತ್ತಿನ ಸಂಜೆ ವ್ಲಾಗ್. ಸಂಜೆ ಎಲ್ಲರಿಗೂ ಕುಂಕುಮ ಕೊಡೋಕ್ಕೆ ರೆಡಿ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ದಿವಸದ ಸಂಜೆ ವ್ಲಾಗ್. ಯಾರೆಲ್ಲ ನೋಡ್ತಿದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ಪೂಜೆ ಮಾಡ್ತಾಯಿದ್ದೆ, ಆವಾಗಲೇ ಬರ್ತಾಯಿದ್ರು ಎಲ್ಲರೂ ಕುಂಕುಮಕ್ಕೆ. ನಂಗೆ ಕರಿಯೋಕ್ಕೆ ಮುಂಚೆ ಎಲ್ಲರೂ ಬರ್ತಾಯಿದ್ರಲ್ಲ ಅಂತ ತುಂಬ ಖುಷಿ ಆಯಿತು. ತುಂಬ ಜನ ಬಂದಿದ್ದರು. ವರ್ಷ ವರ್ಷ ಬರ್ತಿದ್ರಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಜನ ಬಂದಿದ್ದರು. ತುಂಬ ಚೆನ್ನಾಗಾಯಿತು ವರಮಹಾಲಕ್ಷ್ಮಿ ಹಬ್ಬ ಅಂತಲೇ ಹೇಳ್ಬೋದು. ಇನ್ನೊಂದು ಬೇಜಾರೇನು ಅಂದರೆ, ನಮ್ಮ ಸುಜನು ಹಬ್ಬದ ದಿವಸನೇ ಬಿದ್ದುಬಿಟ್ಟಿದ್ದಾನೆ. ನಾವು ನಮ್ಮ ನಮ್ಮ ಹತ್ರ ಹೇಳಿದ್ರೆ ಬೈತೀವಿ, ಹೊಡಿತೀವಿ ಅಂತ ಏನೋ ಬೈಯೋಕ್ಕೆ ನಮ್ಮ ಹತ್ರ ಹೇಳೇ ಇಲ್ಲ. ಬೆಳಗ್ಗೆ ವರಮಹಾಲಕ್ಷ್ಮಿ ಹಬ್ಬ ಆಗಿದ್ದು ಬೆಳಗ್ಗೆ ಅವ್ನು ಮಲಗಿದ್ನಲ್ವ, ಎದ್ದೊಳಕ್ಕಾಗ್ತಾಯಿಲ್ಲ, ಕಾಲು ಹಿಡ್ಕೊಂಬಿಟ್ಟಿದೆ. ನೋವು ನೋವು ಅಂತೇಳಿ ಹೇಳ್ತಾ ಇದ್ದ. ಸರಿ ಅಂದ್ಬಿಟ್ಟು ಕುತ್ಕೊಳ್ಳಪ್ಪ ಅಂತ ಇಬ್ಬರು ಕರ್ಕೊಬಂದು
ಹೇಳು, ಬೆಳಗ್ಗೆ ಪೂಜೆ ಅಂತ ಸಜ್ಜಿಗೆ ಮಾಡಿದ್ದೀನಿ
ಆಮೇಲೆ 12 ರೂಪಾಯಿ ಕೊಟ್ಟು
ಕುಂಡ್ರಿಸಿದ್ದೆ. ಪೂಜೆ ಮಾಡ್ತಾಯಿದ್ನಲ್ಲ, ಅಷ್ಟರಲ್ಲೇ ಮನು ಬಂದ.
ಹಬ್ಬ ಆಗಿದ್ದ ದಿವಸ.
ಹಬ್ಬ ಆಗಿದ್ದು ಬೆಳಗ್ಗೆ ಮನು ಬ್ಯಾಂಡೇಜ್ ಆಗ್ತಾಯಿದ್ದ, ನೋಡಿದ್ರಲ್ಲ.
ಎರಡು ಸತಿ ಮೂರು ಹಾಕೊಂಡೆ, ಆಮೇಲೆ ಒಂದು ಹಾಕೊಂಡೆ, ಫುಲ್ಲು ರಕ್ತ ಬಂದು ಅಲಾಗೈತೆ.
ಇಲ್ಲಿ ಲಕ್ಷ್ಮಿನೆಲ್ಲ ಕೂರಿಸಿದಾಗಿ ಚೆನ್ನಾಗಿ ಕೂರಿಸಿದ್ದೀನಿ ಅಂತ ಹೇಳ್ತಾಯಿದ್ರು ಎಲ್ಲರೂ.
ಹೇಳಪ್ಪ, ಏನಾಗಲ್ಲ ಮನೆಗೆ.
ಬಂದವರೆಲ್ಲ ಹೇಳ್ತಿದ್ದಿದ್ದ, ಎಲ್ಲರೂ ಹೇಳ್ತಾಯಿದ್ರು, ಚೆನ್ನಾಗಿ ಕೂರಿಸಿದ್ದೀರ ಲಕ್ಷ್ಮಿನ ಅಂತ, ಚೆನ್ನಾಗಿ ಅಲಂಕಾರ ಮಾಡಿದ್ದೀರ ಅಂತ ಹೇಳ್ತಾಯಿದ್ರು. ಫೋಟೋ ತೊಗೊಳ್ಳೋರು ತಗೋತಾಯಿದ್ರು. ತುಂಬ ಚೆನ್ನಾಗಿ ಕುಂಡಿಸಿದ್ದೀರ ಅಂತ ಹೇಳ್ತಾಯಿದ್ರು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮನು ಎಲ್ಲ ಬ್ಯಾಂಡೇಜ್ ಹಾಕ್ತಾಯಿದ್ದಾನೆ. ಜಾಸ್ತಿ ಅಂದರೆ ಸೈಕಲ್ ಪೆಟ್ಲು ಇರುತ್ತಲ್ವ, ಅದು ಪೆಟ್ಲು ಮುರಿದೋಗ್ಬಿಟ್ಟಿದೆ. ಅದ್ರ ಮಳೆ ಹೊಡೆದಿರೋದು ಕಾಲಿಗೆ ತೂತ ಥರ ಬಿದ್ದುಬಿಟ್ಟಿದೆ. ಜಾಸ್ತಿ ಕಬ್ಬಣ ಆಗಿರೋದ್ರಿಂದ ತುಂಬ ನೋವಾಗಿದೆ. ಕಾಲು ಹಿಂಗೆ ಅಳ್ಳಾಡ್ಸೋಕ್ಕೂ ಆಗ್ತಿಲ್ಲ, ಅಷ್ಟು ನೋವು ಮಾಡ್ಕೊಂಡಿದ್ದಾನೆ. ಅದೇ ಒಂದು ದೊಡ್ಡ ಬೇಜಾರಾಯಿತು, ಏಕೆಂದರೆ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗಬೇಕು.
ನಮ್ಮ ಮನು ಬಂದವನೇ ಹಬ್ಬ ಆಗಿದ್ದು ಬೆಳಗ್ಗೆ.
ಎಲ್ಲ ಈ ಕಡೆ
ಕರೀಲಿಲ್ಲ ಅದು ಮರದಿಲ್ದ.
ಹಬ್ಬದ ದಿವಸ ಬರಲ್ಲ ಏನು, ಬೆಳಗ್ಗೆನೆ ಬಂದು ಒಬ್ಬಟ್ಟು ತಿಂದ್ಬಿಟ್ಟು ಊಟ ಬೇಡ ಅಂತ ಹೋಗ್ತಾ ಇರೋದು. ಊಟ
ಇಟ್ಕೊಂಡು ಬರ್ರಿ ಮಹೇಶ. ಈಗ ಈಗ ನೋಡಿ ಚೆನ್ನಾಗ್ಯಾ?
ಹಬ್ಬದ ದಿವಸ ರಜಾ ಕೊಟ್ಟಿಲ್ಲ ಅಂತ ಪಾಪ ಇವತ್ತು ಬಂದಿರೋದು.
ಹಿಂಗ್ತೀಯಾ?
ಎಷ್ಟು ರಕ್ತ ಆಯ್ತು?
ಅದು ಅದಿಲ್ಲ, ಅದು ಬರಲ್ಲ.
ಅವನು ಇವತ್ತು ಬಿದ್ದು ಬಂದವನೆ.
ಕಂಡ್ರೆ ಕಾಣಲ್ಲ ಹಂಗೆ.
ನಿನ್ನೆ ಬಿದ್ದಿರೋದು ಹೇಳಿಲ್ಲ.
ನಿನ್ನೆ ರಾತ್ರಿ.
ನಿನ್ನೆ ರಾತ್ರಿ ಹಬ್ಬದ ದಿವಸ ರಾತ್ರಿ ಬಿದ್ದು ಬಂದಿರೋದು ಇವಾಗ ಹೇಳ್ತವನೆ. ಮನು ಎಲ್ಲ ಅದಕ್ಕೆ ಆಯಿಲ್ಮೆಂಟ್ ಎಲ್ಲ ಹಾಕಿ ಬ್ಯಾಂಡೇಜ್ ಮಾಡೋನೆ.
ಇಲ್ಲ, ನಮ್ಮ ರಕ್ತ.
ನಮ್ಮನು ಮಹೇಶ್ ಫೋಟೋ ತೆಗಿತಾ ಇದ್ದಾನೆ. ಬೆಳಗ್ಗೆ ಪೂಜೆ ಆಯಿತು, ಸಜ್ಜಿಗೆ ಮಾಡಿದ್ದೆ ನೈವೇದ್ಯಕ್ಕೆ.
ಕಾಲು ಕಾಲಿ ನಿಮ್ಮ ಮೋಡ ಕಾಲು ಬಂದಿದೆಯಾ?
ಇವತ್ತು ಈ ಸೀರೆ ಹಾಕ್ಕೊಂಡಿದ್ದೀನಿ.
ಕಾಲ್ ಬರಲ್ಲ.
ಇದನ್ನ ಪೂಜೆ ಮಾಡಿದ್ದೀನಿ, ಸಂಜೆ ಎತ್ತಿಡ್ತೀನಿ ದೇವ್ರನ್ನೆಲ್ಲ.
ಕಾಲು
ಸರಿ, ಇಲ್ಲ, ನಮ್ಮ ರಕ್ತ.
ನೋಡು,
ಇದು ನೋಡ್ರೆ ಕಾಣಲ್ಲ.
ಬರಲ್ಲ.
ನಮ್ಮ ಮಹೇಶ್
ಇದೆಲ್ಲ ಇದು.
ಇಲ್ಲ, ತೆಗಿ. ಇಲ್ಲ, ಬರ್ತದ.
ಬೇಜಾರಾಗುತ್ತೆ ಬಿದ್ದು ಬಂದಿರೋದಕ್ಕೆ.
ಅದ್ರ ಬಾ ಎಲ್ಲಡಿಗೆ ರಕ್ತ.
ಬರ್.
ಇವಾಗ ಒಡವೆ ಅಂಗಡಿಗೆ ಹೋಗ್ತಾ ಇದ್ದೀವಿ. ಎಷ್ಟು ತಗೊಬತ್ತೀವಿ ಅಂತ ಗೊತ್ತಿಲ್ಲ. ಮಗ ಬೆಳ್ಳಿ.
ಇಲ್ಲ, ನಮ್ಮ ರಕ್ತ.
ಫಾಸ್ಟ್.
ಎಲ್ಲ
ಏನು ತಗೊಬಂದೆ ಅಂತ ತೋರಿಸ್ತೀನಿ.
ಫಸ್ಟ್ ಬಾಕ್ಸ್ ಮಾಮ.
ಫಸ್ಟೇ.
ಒಡವೆ ಅಂಗಡಿಲಿಂದ ಬಂದಾಯಿತು. ಏನು ಅಂತ ತೋರಿಸ್ತೀನಿ, ತೋರಿಸಿದ್ಮೇಲೆ ಹೇಳ್ತೀನಿ. ಒಂಚೂರು ವಿಡಿಯೋ ಮಾಡಿ.
ಎಷ್ಟು ನೀರು ಕುಡಿ, ಕುಡಿಬೇಕಲ್ಲ ನೀರು.
ಯಾವಾಗ ಇಲ್ಲೇ ತೊಗೊಳೋದು ನಾವು. ಸರಸ್ವತಿ ಜ್ಯುವೆಲರ್ಸ್ ನೆಲಮಂಗ್ಲದಲ್ಲಿದೆ, ಬಸ್ ಸ್ಟ್ಯಾಂಡಾಗೆ, ನೆಲಮಂಗ್ಲ ಬಸ್ ಸ್ಟ್ಯಾಂಡು.
ನನಗೆ ಗೊತ್ತು ಎಲ್ಲ ಇದೆ ಅಂತ.
ನಮ್ಮ ಮಹೇಶಂಗೂ ಗೊತ್ತು, ಯಾಕೆಂದ್ರೆ ಏನ್ರ ಮೇಲೆ ಓಡಾಡ್ತಿರೋದವನು?
ಸ್ಕೇಟಿಂಗ್.
ಸ್ಕೇಟಿಂಗ್ ಮೇಲೆ ಮನೆಗೆಲ್ಲ ತಿರ್ಗಾಡ್ತಾವನೆ. ಯಾಕೆ ಅಂದರೆ ಕಾಲೇಟ್ ಮಾಡ್ಕೊಂಡವನಲ್ಲ, ಹಂಗಾಗಿ ಸ್ಕೇಟಿಂಗ್ ಮೇಲೆ ಕುತ್ಕೊಂಡ್ಬಿಟ್ಟವನು.
ಹಾಯ್.
ತೋರ್ಸಮ್ಮ ಹೆಂಗಾಗಿದೆ.
ನಾನು ಚಿಜಂಗೋಡ.
ನೋಡಿದ್ನಲ್ಲ ಮನು ಬ್ಯಾಂಡೇಜ್ ಹಾಕಿದ್ ನೋಡಿದ್ರಲ್ಲ, ಬ್ಯಾಂಡೇಜ್ ಆಗ್ತಾ ಇಲ್ಲ ಅಂದರೆ
ನಾನು ಚಿಜಂಗೋಡ ಬಿದ್ದೆ. ಹಾ, ಕೂಕಂಡು ನೋಡ್ತೀನಿ. ಅವ್ನು ನೋಡ್ರಪ್ಪ.
ನೋಡಿ ಫ್ರೆಂಡ್ಸ್.
ಏನ್ರಲ್ಲಿ ಹೆಂಗೆ ಓಡಾಡ್ತಿದ್ದಾನೆ ಅಂತ ಅದು.
ಸರಸ್ವತಿ ಜ್ಯುವೆಲರ್ಸ್.
ಹ್ಞೂ, ಅಲ್ಲೇ ತಗೊಳ್ಳೋದು ಯಾವಾಗಲೂ ಅಷ್ಟೇ.
ಅಪ್ಪ ಫೋನ್ ಮಾಡಿದ್ದ.
ಬೆಳ್ಳಿ ತಗೊಬಂದೆ.
ಚೈನು, ಸೊಂಟದ ಚೈನು. ನಾನು ಹೋಗಿದ್ದೆ ಅದು ತಗೊಂಬರೋಕೆ.
ದೇವ್ರ ಪೂಜೆ ಎಲ್ಲ ಆಯಿತು. ಇದು ಸೊಂಟದ ಚೈನು,
ಎಲ್ಲ ಕೊಡಿ ನಂಗಾರ ನಾನು.
ಹುಡ್ದಾರ ತಗೊಬಂದೆ. ಬೆಳ್ಳಿ ಗ್ರಾಮ್ ಎಷ್ಟಿದೆ ಅಂದರೆ 84 ರೂಪಾಯಿ ಇದೆ ಇವತ್ತಿನ ರೇಟು.
ಅಮ್ಮ, ಹೇಳು.
ಇವತ್ತಿನ ರೇಟ್ 84 ಇದೆ. ಇದೇ ತಗೊಬಂದಿದ್ದು ಹಬ್ಬಕ್ಕೆ.
100 ರೂಪಾಯಿ ಕೊಡ್ತೀನಿ, ಇಲ್ಲ ಅಂಗಡಿಯಿಂದ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ತೊಗೋಬೇಕು ಬೆಳ್ಳಿ ಅಂತ ನಾನು ಯಾವಾಗಲೂ ಅದನ್ನೇ ಪಾಲಿಸ್ಕೊಂಬಂದಿದ್ದೀನಿ. ಹಬ್ಬಕ್ಕಾದರೂ ತೊಗೊತೀನಿ, ಹಬ್ಬ ಆಗಿದ್ದು ನೆಕ್ಸ್ಟ್ ಡೇನೋ ಹಬ್ಬ ಆದಮೇಲೆ ಒಟ್ಟಿಗೆ ತೊಗೊಬರ್ತೀನಿ. ಹಂಗಾಗಿ ಈ ವರ್ಷ ಬೆಳ್ಳಿ ದೊಡ್ಡದಾರ ತೊಗೊಬಂದೆ. ಮಾಡಿ ರೆಡಿ ಮಾಡಬೇಕಾದ್ರೆ ಖುಷಿಯಾಗಿರುತ್ತೆ, ಎತ್ತಿಡ್ಬೇಕಾದ್ರೆ ಬೇಜಾರು. ಎತ್ತಿಡ್ಬೇಕಲ್ಲ ದೇವ್ರು, ಎಷ್ಟು ಚೆನ್ನಾಗಿ ಕೂರಿಸಿದ್ದೀವಿ ಅನಿಸ್ತಾ ಇರ್ತದೆ. ಅಲ್ಲಿ ಕಾಣ್ತಾ ಇರೋದಕ್ಕೆ ಆ ಕಡೆಗೆ ಕೈ ಮುಗಿತಾ ಇದ್ದೀನಿ, ದೇವರಲ್ಲಿ ಕಾಣ್ತಾ ಇದೆ, ಅಲ್ಲೇ ಕೈ ಮುಗಿತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ. ಇಲ್ಲಿ ಕಾಮಾಕ್ಷಿ ದೀಪ ಇದೆ. ನಮ್ಮ ಮನೆ ಗೃಹ ಪ್ರವೇಶ ಆಯ್ತಲ್ವಾ, ಅವಾಗ ಗಿಫ್ಟ್ ಮಾಡಿರೋದು ತೋರಿಸ್ತೀನಿ ಬನ್ನಿ. ಗೃಹ ಪ್ರವೇಶಕ್ಕೆ ಕಾಮಾಕ್ಷಿ ದೀಪ ಗಿಫ್ಟ್ ಕೊಟ್ಟಿದ್ದಾರೆ, ಅಲ್ಲೇ ಇಟ್ಟಿದ್ದೀನಿ ನೋಡಿ.
ಇವಾಗ ತೊಗೊಬಂದಿರೋ ಹುಡ್ದಾರ ಎಲ್ಲ ಅಲ್ಲೇ ಇಟ್ಟಿದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದಲೆ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದೋಸೆ ಮಾಡೋಣ ಅಂತ ದೋಸೆ ಮತ್ತು ಎಣ್ಗಾಯಿ ಮಾಡಿಕೊಂಡು ತಿಂಡಿ ತಿನ್ನ ಪೂರ್ತಿ ನೋಡಿ. ಅವನು ಮನೆ ಊರಿಗೆ ಹೋದ.
ಇನ್ನು ದೇವರೆಲ್ಲ ಸಂಜೆ ತೆಗ್ದಿಡ್ತೀನಿ. ಇವಾಗ ಪೂಜೆ ಮಾಡಿದ್ದೀನಲ್ಲ, ಸಂಜೆ ತೆಗ್ದಿಡ್ತೀನಿ. ಇಲ್ಲಿ ವರಮಹಾಲಕ್ಷ್ಮಿಗೆ ಹಬ್ಬ ಆದಮೇಲೆ ಹೋಗಿ ಬೆಳ್ಳಿದು ಇದು ತೊಗೊಬಂದೆ ಅಂತ ಹೇಳಿದ್ನಲ್ಲ ಚೈನು, ಇದೇ ಚೈನ್ ತೊಗೊಂಡಿದ್ದು. ಮತ್ತು ಇಲ್ಲಿ ಹೂವು ಬಂದಿದೆ, ಹೊಸ್ದಾಗಿ ಹೂವು ಬಂದಿದೆ ಅಕ್ಕ ನೋಡಿ ಅಂತ ತೋರಿಸಿದ್ರು. ಯಾಕೆಂದರೆ ನಾವು ಅವತ್ತಿಂದ ಅದೇ ಅಂಗಡಿಯಲ್ಲೇ ಏನಾದರೂ ತೊಗೊಳ್ಳೋದು ಇರೋದ್ರಿಂದ ಪರಿಚಯ, ಚೆನ್ನಾಗಿ ಪರಿಚಯ ಇದ್ದಾರೆ. ಏನಾದರೂ ಹೊಸ್ದಾಗಿ ಏನಾದರೂ ಒಡವೆ ಬಂದಿದ್ದರೆ ತೋರಿಸ್ತಾರೆ, ಇದು ಹೊಸ ಡಿಸೈನ್ ನೋಡಿ ಅಂತ. ಸರಿ ಅಂದ್ಬಿಟ್ಟು ನೋಡಿದ್ರಲ್ಲ, ಶಾವಂತಿಗೆ ಹೂವು ಏನೇನೋ ಡಿಸೈನ್ಗಳೆಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು ಅಂದ್ಬಿಟ್ಟು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ಇಲ್ಲಿ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಜೊತೆ ಬದನೆಕಾಯಿ ಎಣ್ಗಾಯಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಎಲ್ಲ. ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿ ಮಾಡ್ಬೋದು.
ಬೇಡ, ನಂಗೆ ಬೇಡ.
ರೆಸಿಪಿ ಥರನೇ ಹಾಕ್ಬಿಡೋಣ, ಬ್ಲಾಗಲ್ಲಿ ಹಾಕೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ನೋಡ್ಬೋದು ಎಷ್ಟು ಸಖತ್ತಾಗಿ ಬಂದಿದೆ ದೋಸೆ ಎಣ್ಗಾಯಿ ಅಂತ. ಅದೇ ಉಂಡೆ ಉಂಡೆ ಬರುತ್ತಲ್ಲ, ಅದೇ ರೀತಿ ಮಾಡ್ತಾರೆ. ನಾನು ಇದೇ ಈ ರೀತಿ ಪೀಸಸ್ಸಾಗಿ ಕಟ್ ಮಾಡಿಬಿಟ್ಟು ಮಾಡ್ತೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಇದು ಮುಂದೆ ಬರೋ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Thank you. ಹೇಗಿದೆ ಎಣ್ಗಾಯಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ಬ್ಲಾಗ್ ಹೇಗೆ ಬಂದಿದೆ ಅನ್ನೋದನ್ನು ತಿಳಿಸೋದು ಮರಿಬೇಡಿ.